ಪ್ರೀತಿ ನಿರಾಕರಿಸಿದ್ದಕ್ಕೆ ಹುಬ್ಬಳ್ಳಿಯಲ್ಲಿ ಅಂಜಲಿ ಕಗ್ಗೊಲೆ ನಡೆದಿದೆ. ಅಂಜಲಿ ಕೊಲೆ ಖಂಡಿಸಿ ಬಿಜೆಪಿ ಮತ್ತು ಹಿಂದೂಪರ ಸಂಘಟನೆಗಳಿಂದ ನಗರದ ಚೆನ್ನಮ್ಮ ವೃತ್ತದ ಬಳಿ ಶವ ಇಟ್ಟು ಪ್ರತಿಭಟನಾಕಾರರು ಕಿಡಿಕಾರಿದ್ದಾರೆ. ಪ್ರತಿಭಟನೆ ಮಧ್ಯೆಯೂ ಅಂಜಲಿ ಶವ ಮನೆ ಬಳಿ ಬಂದಿದೆ. ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಆರೋಪಿಯನ್ನ ಎನ್ಕೌಂಟರ್ ಮಾಡಬೇಕು, ಯುವತಿ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಪ್ರತಿಭಟನೆ ತೀವ್ರಗೊಳ್ತಾ ಇದ್ದಂತೆ ಸ್ಥಳಕ್ಕೆ ಪೊಲೀಸ್ ಆಯುಕ್ತೆ ರೇಣುಕಾ ಸುಕುಮಾರ್ ಭೇಟಿ ಕೊಟ್ಟು ಪ್ರತಿಭಟನಾಕಾರರ ಮನವೊಲಿಕೆಗೆ ಯತ್ನಿಸಿದ್ರೂ ಕೂಡ ಪ್ರತಿಭಟನೆ ಮುಂದುವರೆದಿದೆ.
ಹುಬ್ಬಳ್ಳಿಯ ಅಂಜಲಿ ನಿವಾಸದ ಬಳಿಯೂ ಬೃಹತ್ ಪ್ರತಿಭಟನೆ ನಡೀತಾ ಇದೆ. ಹತ್ಯೆ ಖಂಡಿಸಿ ಹಿಂದೂಪರ ಸಂಘಟನೆಗಳು ಸಿಡಿದೆದ್ದಿವೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಭೇಟಿ ಕೊಡಬೇಕು, ಅಲ್ಲಿವರೆಗೆ ಅಂತ್ಯಕ್ರಿಯೆ ಮಾಡಲು ಬಿಡಲ್ಲ ಅಂತ ಪ್ರತಿಭಟನಾಕಾರರು ಪಟ್ಟು ಹಿಡಿದಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಮುಂದುವರೆದಿದ್ದು, ಕಾಂಗ್ರೆಸ್ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು.
ಹುಬ್ಬಳ್ಳಿಯಲ್ಲಿ ಬೆಳ್ಳಂಬೆಳಗ್ಗೆಯೇ ನೆತ್ತರು ಹರಿದಿದೆ. ಮನೆಯಲ್ಲಿ ಮಲಗಿದ್ದ ಯುವತಿಗೆ ಚಾಕು ಇರಿದು ಬರ್ಬರವಾಗಿ ಕೊಲೆ ಮಾಡಲಾಗಿದೆ. ಈ ಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಮೃತ ಅಂಜಲಿ ಪ್ರೀತಿ ನಿರಾಕರಿಸಿದ್ದಕ್ಕೆ ವಿಶ್ವ ಅಲಿಯಾಸ್ ಗಿರೀಶ್ ಎಂಬಾತ ಕೊಲೆ ಮಾಡಿದ್ದಾನೆ ಎನ್ನಲಾಗ್ತಾ ಇದೆ. ಆರೋಪಿ ವಿಶ್ವ ಈ ಹಿಂದೆ ಅಂಜಲಿಗೆ ಮೈಸೂರಿಗೆ ಬಾ ಅಂತ ಧಮಕಿ ಹಾಕಿದ್ದಂತೆ. ಅಲ್ಲದೆ ನೀನು ಬರ್ದಿದ್ರೆ ನೇಹಾ ರೀತಿ ಕೊಲೆ ಮಾಡ್ತೀನಿ ಅಂತ ಧಮಕಿ ಹಾಕಿದ್ದ ಎನ್ನಲಾಗ್ತಿದೆ. ಇವತ್ತು ಯುವತಿ ಮನೆಗೆ ಬಂದ ವಿಶ್ವ ಮನೆಯವರನ್ನ ಬಿಡಿಸಲು ಹೋದ್ರೂ ಕೂಡ ಬಿಡದೆ ಕೊಲೆ ಮಾಡಿದ್ದಾನೆ. ಇನ್ನು ಆರೋಪಿ ಹಲವು ಕಳ್ಳತನ ಪ್ರಕರಣಗಳಲ್ಲೂ ಕೂಡ ಭಾಗಿಯಾಗಿದ್ದಾನೆ ಅನ್ನುವಂಥ ಮಾಹಿತಿ ಹೊರಬಿದ್ದಿದೆ.
ಇವತ್ತು ಬೆಳಗ್ಗೆ ಬೆಂಡಿಗೇರಿ ಠಾಣಾ ವ್ಯಾಪ್ತಿ ವೀರಾಪುರ ಓಣಿಯಲ್ಲಿ ಒಬ್ಬಳು ಅಂಜಲಿ ಅನ್ನೋಳು ಒಬ್ಬ ಬಂದು ಬಾಗಿಲ ತಟ್ಟಿ ಅವ್ರಿಗೆ ಚಾಕು ಹಾಕಿ ಅವ್ರದ್ದು ಅಲ್ಲೇ ಸ್ಪಾಟಲ್ಲೇ ಅಂಜಲಿನೋ ಡೆತ್ ಆಗುತ್ತೆ. ಈ ಸಂಬಂಧಪಟ್ಟಂಗೆ ನಮ್ಮ ಬೆಂಡಿಗೇರಿ ಠಾಣೆಯಲ್ಲಿ ಪ್ರಕರಣ ದಾಖಲಿಸ್ಕೊಂಡು ತನಿಖೆ ಕೈಗೊಳ್ಳಲಾಗುತ್ತೆ. ಅದು ನಾವು ಡೀಟೇಲಾಗಿ ಇನ್ನೂ ತನಿಖೆಯಲ್ಲಿ ತಗೊಂಡು ಅದನ್ನು ಸಂಬಂಧಪಟ್ಟಂಗೆ ನಾವು ಪತ್ತೆ ಮಾಡೋಕ್ಕೆ ಟೀಮು ಮಾಡಿಬಿಟ್ಟಿದ್ದೀವಿ. ಆದಷ್ಟು ಬೇಗ ಪತ್ತೆ ಮಾಡಿ ಕ್ಲಿಯರ್ ಮಾಡ್ತೀವಿ. ಅಲ್ಲ, ಒಬ್ಬನೇ ಅವನು ಪರ್ಚೇಸ್ ಅಂತ ಹೇಳ್ತಾರೆ, ಅದು ಸಂಬಂಧಪಟ್ಟಂಗೆ ನಾವು ತನಿಖೆಯಲ್ಲಿ ತೊಗೊಂಬರ್ತೀವಿ.
ಬೆಳಗ್ಗೆ 5:20 ಆಗಿತ್ತು ರೀ. ಬಾಗ್ಲ ಬಾರ್ಸಾತಿದ್ರು ಯಾರ ಯಾರಂತ ಕೇಳಿದ್ರು, ನಾವು ಗಿರೀಶ್, ನಾ ಗಿರೀಶ್ ಅನ್ನತ್ತಿದ್ದ ರೀ ಅವ. ಯಾವ ಗಿರೀಶ್ ಅಂತಂದು ಬಾಗ್ಲ ತೆಗೆದು ನೋಡಿದಾಗ ಒಳ ಬಂದ ರೀ. ಒಳ ಬರೋಣ ನಮ್ಮ ಅಜ್ಜಿ ಕೇಳಿದ. ಅಜ್ಜಿ ನಾವು ಅಜ್ಜಿ ಮಕ್ಕೊಂಡಿದ್ಲು, ಎಬ್ಸಿದೆ ರೀ. ಅಜ್ಜಿ ಕೇಳಿದ, ಅಜ್ಜಿ ನೀ ಅಂಜಲಿನ ಲವ್ ಮಾಡತ್ತೇನೆ ನಾನು, ಕರ್ಕೊಂಡು ಮದ್ವೆ ಆಕ್ಕೇವೆ ನಾವು ಇಬ್ಬರು ಅಂತಂದ್ರೆ. ಅಜ್ಜಿ ಏನಂದ್ಲು, ಹಿರಿಯರನ್ನ ಕರ್ಕೊಂಬಾ ಮಾಡ್ಕೊಡ್ತೇನೆ ನಿಂಗೆ ಅಂತ ಅಂದಿದ್ದಕ್ಕೆ, ಅಂಜಲಿ ನೀ ಹೊರಗೆ ಬರ್ತಿಲ್ಲ ನೋಡಿ, ನಿನ್ನ ಕೊಂದು ಹೋಕ್ಕೇನೆ ನೋಡಿ ನಾನು ಅಂತ ಬೆದರಿಕೆ ಹಾಕಿದ ಆಕಿ. ನಾ ಚಾಕು ತೆಗ್ದು ನೋಡಿದೆ, ಅಕ್ಕ ಹಿಂದೆ ಸರಿ ಅಂತಂದೆ, ಹಿಂದೆ ಸರಿಲಿಲ್ಲ ರೀ ಅವ. ಆಕಿ ಸರಿಲಿಲ್ಲ ರೀ, ಸ್ವಲ್ಪ ದೂರ ಸರದ್ಲು, ಬಡ ಬಡ ಹಿಂಗೆ ಚಾಕು ತೆಗೆದು ಹೊಟ್ಟಿಗೆ ಹಾಕಿದ ರೀ ಅವ. ಈ ಒಂದು ಹುಡುಗಿದ ಕೊಲೆ ಆಗೈತಲ್ಲ ಅಂಜಲಿ, ನನ್ನ ಜೋಡಿ ನೀ ಮೈಸೂರಿಗೆ ಬರಲಿಲ್ಲ ನಿನ್ನ ಕೊಂದ ಹೋಕ್ಕೇನೆ ನಾ ಮೈಸೂರಿಗೆ ಅಂತ, ನಿನ್ನ ಕೊಂದು ಮೈಸೂರಿಗೆ ಹೋಕ್ಕೇನೆ ಅಂತ ಬೆದರಿಕೆ ಹಾಕಿದ್ದ ರೀ ಅವ. ಅದನ್ನು ಕೇಳಿ ನಾವು ಬಂದು ಹೇಳಿದ್ದೀವಿ ರೀ ಪೊಲೀಸರಿಗೆ. ಅವರು ನಾ ಎಲ್ಲ ಇದು ಎನ್ಕ್ವೈರಿ ಮಾಡ್ತೇವೆ ಅಂತಂದರು.
ಹುಬ್ಬಳ್ಳಿಯಲ್ಲಿ ಅಂಜಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಿಮ್ಸ್ ಶವಾಗಾರದ ಬಳಿ ಶಾಸಕ ಮಹೇಶ್ ತೆಂಗಿನಕಾಯಿ ಭೇಟಿ ಕೊಟ್ಟು ಮೃತದೇಹದ ದರ್ಶನ ಪಡೆದರು. ಬಳಿಕ ಮೃತ ಅಂಜಲಿ ಕುಟುಂಬಸ್ಥರಿಗೆ ಶಾಸಕ ಮಹೇಶ್ ತೆಂಗಿನಕಾಯಿ ಸಾಂತ್ವನ ಹೇಳಿದರು. ಮನೆಗೆ ನುಗ್ಗಿ ಅಂಜಲಿ ಕೊಲೆ ಮಾಡಿದ ವಿಶ್ವ ಅಲಿಯಾಸ್ ಗಿರೀಶ್ ಪತ್ತೆಗೆ ತಂಡ ರಚನೆ ಮಾಡಲಾಗಿದೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಬಳಿಕ ಶಾಸಕರು ಮಾತನಾಡಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ. ನೇಹಾ ಹತ್ಯೆ ನಡೆದ ಬಳಿಕವೂ ಸರ್ಕಾರ ಪೊಲೀಸರು ಎಚ್ಚೆತ್ತುಕೊಂಡಿಲ್ಲ. ಆರೋಪಿ ನೇಹಾ ಹತ್ಯೆಯ ರೀತಿ ಕೊಲೆ ಮಾಡೋದಾಗಿ ವಾರದ ಹಿಂದೆನೆ ಧಮಕಿ ಹಾಕಿದ್ದ. ಈ ಬಗ್ಗೆ ಪೊಲೀಸರ ಗಮನಕ್ಕೆ ತಂದರೂ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಶಾಸಕರು ಕಿಡಿಕಾರಿದ್ದಾರೆ.
ನೋಡಿ, ಇವತ್ತು ಅಂಜಲಿ ಅಂಬಿಗರ್ ಅಂತಕ್ಕಂಥ 20 ವರ್ಷದ ಯುವತಿ ಇವತ್ತು ಹುಬ್ಬಳ್ಳಿಯಲ್ಲಿ ಮತ್ತೊಂದು ಬರ್ಬರವಾಗಿರ್ತಕ್ಕಂಥ ಹತ್ಯೆಯನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಆದರೆ ನೇಹಾ ಹತ್ಯೆ ಕೇಸ್ನಲ್ಲಿ ಇವತ್ತು ಈ ಕೇಸ್ನಲ್ಲಿ ಕೂಡ ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ. ನೇಹಾ ಹತ್ಯೆ ಕೇಸ್ನಲ್ಲಿ ನೇರವಾಗಿ ಬಂದು ಮರ್ಡರ್ ಮಾಡಿದರೆ ಇವತ್ತು ಈ ಒಂದು ವಾರದ ಹಿಂದೆಯೇ ಈಗ ಅವರ ಅಜ್ಜಿ ಜೊತೆ ನಾವು ಮಾತಾಡಿರ್ತಕ್ಕಂಥ ಸಂಗತಿಯನ್ನು ಅವ್ರು ಹೇಳಿರ್ತಕ್ಕಂಥ ವಿಷಯ ಭಾಳ ಸ್ಪಷ್ಟವಾಗಿದೆ. ಈಗ ಅಜ್ಜಿ ಹೇಳಿರ್ತಕ್ಕಂಥದ್ದು ಹೀಗಾಗಿ ಇವತ್ತು ಭಾಳ ಸ್ಪಷ್ಟವಾಗಿದೆ. ಇದರ ದಿವ್ಯ ನಿರ್ಲಕ್ಷ್ಯನ ವಹಿಸಿದ ಕಾರಣಕ್ಕಾಗಿ ಇವತ್ತು ಮತ್ತೊಂದು ಕೊಲೆಯನ್ನು ನಾವು ಹುಬ್ಬಳ್ಳಿಯಲ್ಲಿ ನೋಡುವಂಥದ್ದಾಗ್ತಾ ಇದೆ. ಇವತ್ತೇನು ಆಗಿದೆ, 5 ಗಂಟೆ ಆದರೂ ಇನ್ನೂ ಕೂಡ ಅಪರಾಧಿ ಸಿಕ್ಕಿಲ್ಲ ಇವತ್ತಿಲ್ಲಿ. ಅವರನ್ನು ತಂದು ಅವ್ರನ್ನ ತಕ್ಷಣ ಅವ್ರಿಗೆ ಕಾನೂನು ಕ್ರಮ ವಹಿಸಬೇಕು ಅನ್ನೋಂಥದ್ದನ್ನು ಆಗ್ರಹ ಮಾಡ್ತೇನೆ.
ಬೆಂಗಳೂರಿನ ಕೆಂಗೇರಿಯಲ್ಲಿ ಒಂಟಿ ಮಹಿಳೆ ಕೊಲೆಯಾಗಿದ್ದು ಆರೋಪಿಯನ್ನ ಕೆಂಗೇರಿ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿ ಮೋನಿಕಾ ಸಾಲ ತೀರಿಸಲು ಮನೆ ಓನರ್ನನ್ನೇ ಹತ್ಯೆ ಮಾಡಿ ಲಾಕ್ ಆಗಿದ್ದಾಳೆ. ಮೋನಿಕಾ ರೀಲ್ಸ್ ಮಾಡಲು ಮೇಕಪ್ಗಾಗಿ ಸಾಲ ಮಾಡಿದ್ಲು. ಆದರೆ ಸಾಲ ತೀರಿಸಲು ಹಣ ಇಲ್ಲದೆ ಮನೆ ಓನರ್ ದಿವ್ಯಾಳನ್ನೇ ಕೊಂದಿದ್ದಾಳೆ. ಇನ್ನು ಪ್ರಿಯಕರನನ್ನ ಗಂಡ ಅಂತ ಮನೆ ಪಡೆದಿದ್ದ ಮೋನಿಕಾ ದಿವ್ಯಾ ಮೈಮೇಲಿದ್ದಂಥ ಚಿನ್ನದ ಆಸೆಯಿಂದ ಮೇ 10ರಂದು ಕೋನಸಂದ್ರದಲ್ಲಿ ಕೊಲೆ ಮಾಡಿದ್ದಾಳೆ. ಖಾಸಗಿ ಕಂಪನಿಯಲ್ಲಿ ಒಂದು ವರ್ಷದಿಂದ ಡೇಟಾ ಎಂಟ್ರಿ ಕೆಲಸ ಮಾಡ್ತಿದ್ದ ಮೋನಿಕಾ ಶೋಕಿಗಾಗಿ ವಿಪರೀತ ಕೈಸಾಲ ಮಾಡಿಕೊಂಡಿದ್ಲು. ಇನ್ನು ಪ್ರಿಯಕರನಿಗೆ ಟಾಟಾ ಏಸ್ ವಾಹನ ಖರೀದಿಸಲು ಹಣ ಬೇಕಾಗಿತ್ತು. ಹೀಗಾಗಿ ದಿವ್ಯಾಳನ್ನ ಕೊಂದು ಚಿನ್ನದ ಒಡವೆ ಕದ್ದಿದ್ದ ಮೋನಿಕಾ ಇದೀಗ ಪೊಲೀಸರ ಅತಿಥಿಯಾಗಿದ್ದಾಳೆ.
ಕ್ರೀಮ್ ಬನ್ ಖಾಲಿಯಾಗಿದೆ ಅಂದಿದ್ದಕ್ಕೆ ಕುಡಿದ ಮತ್ತಲ್ಲಿ ಪುಂಡರು ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿ ಅಟ್ಟಹಾಸ ಮೆರೆದಿದ್ದಾರೆ. ಈ ಘಟನೆ ರಾಯಚೂರಿನ ಲಿಂಗಸಗೂರಿನ ಬಸವೇಶ್ವರ ಸರ್ಕಲ್ ಅಲ್ಲಿರುವ ಕೇಕ್ ಕಾರ್ನರ್ನಲ್ಲಿ ನಡೆದಿದೆ. ತಡರಾತ್ರಿ ಬೇಕರಿಗೆ ಬಂದಿದ್ದ 8ರಿಂದ 10 ಯುವಕರ ಗುಂಪು ಕ್ರೀಮ್ ಬನ್ ಮತ್ತು ಪಪ್ಸ್ ಕೇಳಿದ್ರು. ಆದರೆ ಖಾಲಿಯಾಗಿದೆ ಅಂತ ಹೇಳಿದ್ದಕ್ಕೆ ಕಲ್ಲು ಎತ್ತಿ ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿ ಬೇಕರಿಯ ಗಾಜುಗಳನ್ನೆಲ್ಲ ಪೀಸ್ ಪೀಸ್ ಮಾಡಿದ್ದಾರೆ. ಘಟನೆ ಸಂಬಂಧ ಲಿಂಗಸಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಇವತ್ತು ಪ್ರಜ್ವಲ್ ಬೆಂಗಳೂರಿಗೆ ಬಂದಿಲ್ಲ. ಬೆಳಗ್ಗೆ ಟಿಕೆಟ್ ಬುಕ್ ಮಾಡಿದ್ದ ಪ್ರಜ್ವಲ್ ಕೊನೆ ಕ್ಷಣದಲ್ಲಿ ಫ್ಲೈಟ್ ಅನ್ನ ಹತ್ತದೆ ಅಲ್ಲೇ ಉಳ್ಕೊಂಡಿದ್ದಾರೆ. ಜರ್ಮನ್ ಕಾಲಮಾನದ ಪ್ರಕಾರ 12:20ಕ್ಕೆ ಫ್ಲೈಟ್ ಟೇಕ್ ಆಫ್ ಆಗಿದ್ದು, ವಿಮಾನದಲ್ಲಿ ಬೋರ್ಡಿಂಗ್ ಆಗದೆ ಪ್ರಜ್ವಲ್ ಅಲ್ಲೇ ಉಳಿದಿದ್ದಾರೆ. ಪ್ಯಾಸೆಂಜರ್ ಲಿಸ್ಟ್ ಅಲ್ಲಿ ಪ್ರಜ್ವಲ್ ಹೆಸರು ಇಲ್ಲದೆ ಎಸ್ಐಟಿ ಅಧಿಕಾರಿಗಳು ಸುಮ್ಮನಾದರು.
HD Revanna ಬಗ್ಗೆ ಡಿಕೆಶಿ ಅನುಕಂಪ ಮಾತುಗಳನ್ನಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕ ಜಿಟಿ ದೇವೇಗೌಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರಿಗಾದರೂ ಮನುಷ್ಯ ಆದವರಿಗೆ ಒಂದಲ್ಲ ಒಂದು ಟೈಮ್ ಅನುಕಂಪ ಇರುತ್ತೆ. ಅದೇ ರೀತಿಯಾಗಿ ಅವರು ಅನುಕಂಪವನ್ನು ವ್ಯಕ್ತಪಡಿಸಿದ್ದಾರೆ. ಒಬ್ರಿಗೊಬ್ರು ಮಾತನಾಡುವಾಗ ಟೀಕೆ ಟಿಪ್ಪಣಿಗಳು ಸಾಮಾನ್ಯ, ನಿಜವಾದ ಅರಿವಾಗಿ ಅನುಕಂಪವನ್ನು ವ್ಯಕ್ತಪಡಿಸಿದ್ದಾರೆ. ರೇವಣ್ಣ ತಪ್ಪು ಮಾಡದೆ ಶಿಕ್ಷೆ ಅನುಭವಿಸಿರೋದಕ್ಕೆ ಅವರ ಮನಸ್ಸಿನಲ್ಲಿ ನೋವಿದೆ. ರಾಜ್ಯದ ಜನತೆಗೂ ಗೊತ್ತಿದೆ, ರಾಜಕಾರಣಿಗಳಿಗೂ ಗೊತ್ತಿದೆ. ಹೀಗಿರುವಾಗ ಸಿಎಂ ಡಿಸಿಎಂಗೂ ಗೊತ್ತಿಲ್ಲದೆ ಏನಿಲ್ಲ, ಗೊತ್ತಿದ್ರೂ ಕೂಡ ಎಸ್ಐಟಿ ಮೂಲಕ ಅವರನ್ನ ಬಂಧಿಸಿದ್ದು ಸರಿಯಲ್ಲ ಅಂತ ಹೇಳಿದ್ದಾರೆ.
ನಾನೇನು ತಪ್ಪು ಮಾಡಿಲ್ಲ, ಮಾಡದೆ ಶಿಕ್ಷೆ ಆಯ್ತಲ್ಲ ಅಂತೇಳಿ ಅವರು ತುಂಬಾ ಯೋಚನೆ ಮಾಡ್ತಾ ಇದ್ರು, ಕೊರಗ್ತಾ ಇದ್ರು. ದೇವರು ಏನ್ ಮಾಡ್ತಾರೆ ಮಾಡ್ಲಿ ಅಂತೇಳಿ. ಯಾರಿಗೆ ಆದರೂ ಮನುಷ್ಯ ಆದವ್ರಿಗೆ ಒಂದಲ್ಲ ಒಂದು ಟೈಮು ಅನುಕಂಪ ಅನ್ನತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಮನುಷ್ಯ ಆದವ್ರಿಗಿದೆ. ಅದನ್ನ ಅವ್ರು ವ್ಯಕ್ತಪಡಿಸಿದ್ದಾರೆ. ಅದೇ ಅವರು ಆ ಸಂದರ್ಭಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಒಬ್ರಿಗೊಬ್ರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಟೀಕೆ ಟಿಪ್ಪಣಿಗಳು ಸಹಜವಾಗಿ ಬರ್ತವೆ. ಆದರೂ ಕೂಡ ನಿಜವಾದಂಥ ಅರಿವಾಗಿ ಅನುಕಂಪವನ್ನು ವ್ಯಕ್ತಪಡಿಸಿದ್ದಾರೆ. ರೇವಣ್ಣವರು ತಪ್ಪು ಮಾಡದೆ ಅವ್ರಿಗೆ ಆ ಒಂದು ಶಿಕ್ಷೆ ಅನುಭವಿಸಿದ್ದು ಅವ್ರ ಮನಸ್ಸಲ್ಲೂ ನೋವಿದೆ, ಜನಗಳಿಗೂ ಗೊತ್ತಿದೆ, ರಾಜಕಾರಣಿಗಳಿಗೂ ಕೂಡ ಗೊತ್ತಿದೆ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೂ ಕೂಡ ಗೊತ್ತಿಲ್ಲದೆ ಏನಿಲ್ಲ. ಗೊತ್ತಿದ್ರೂ ಕೂಡ ಈ SIT ಅವರು ಮೂಲಕ ಅವ್ರನ್ನ ಬಂಧನ ಮಾಡಿದ್ದು ಸರಿಯಲ್ಲ ಅಂತಕ್ಕಂಥ
ಪ್ರಜ್ವಲ್ ತಪ್ಪು ಮಾಡಿದ್ರೆ ಅವರಿಗೆ ಶಿಕ್ಷೆಯಾಗ್ಲಿ, ಪಕ್ಷದ ನಾಯಕರು ನಮ್ಮ ತೀರ್ಮಾನ ಆಗಿದೆ ಅಂತ ಬೆಂಗಳೂರಲ್ಲಿ ಶಾಸಕ ಜಿಟಿ ದೇವೇಗೌಡರು ಹೇಳಿದ್ದಾರೆ. ಪ್ರಜ್ವಲ್ ಎಲ್ಲಿದ್ದಾನೆ ಅಂತ ಅವರು ಮನೆಯವರಿಗೂ ಕೂಡ ಗೊತ್ತಿಲ್ಲ. ಪ್ರಜ್ವಲ್ ಇದುವರೆಗೂ ಯಾರ ಸಂಪರ್ಕಕ್ಕೂ ಸಿಕ್ಕಿಲ್ಲ. ಸರ್ಕಾರ ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟಿದೆ, ಅದರ ಮೂಲಕ ಅವರನ್ನ ಹಿಡಿಯುವ ಕೆಲಸ ಮಾಡ್ತಾರೆ ಅಂತ ಜಿಟಿಡಿ ಹೇಳಿದ್ರು.
ಯಾರಿಗೂ ತಪ್ಪು ಮಾಡಿದ್ದರೆ 100ಕ್ಕೆ 100 ಶಿಕ್ಷೆ ಆಗಲಿ ಅಂತಕ್ಕಂಥ ತೀರ್ಮಾನವನ್ನ ನಮ್ಮ ನಾಯಕರಂತ HD Kumaraswamy ಅವರು ಹೇಳಿದ್ದಾರೆ. ಅವರು ಯಾಕೆ ಹೋದ್ರು, ಏನಕ್ಕೆ ಹೋದ್ರು, ಯಾವ ಬರ್ತಾರೆ, ಯಾವ ಬರಲ್ಲ, ಇದು ಯಾರಿಗೂ ಅದರ ಸುದ್ದಿ ಸುಳಿವು ಇಲ್ಲ. ಅವ್ರಿಗೆ ಇಲ್ಲ ಅಂದಮೇಲೆ ನಮ್ಗಳಿಗೆ ಹೆಂಗ್ ಗೊತ್ತಾಯ್ತದೆ? ಅದು ಯಾವುದು ಅಮ್ಮ ಸುಳ್ಳು ಹೇಳಕ್ಕಾಗಲ್ಲ. ಅವ್ರ ಮನೆಯವ್ರಿಗೂ ಗೊತ್ತಿಲ್ಲ, ನಮಗೂ ಕೂಡ ಗೊತ್ತಿಲ್ಲ. ಈಗ ಮಾಡ್ತಾ ಇದಾರಲ್ಲ ಅವರೇ 196 ರಾಜ್ಯಗಳಿಗೂ ದೇಶಗಳಿಗೂ ಬ್ಲೂ ಕಾರ್ಡ್ ಅನ್ನ ಬಿಟ್ಟಿದ್ದಾರೆ. ಅದರಿಂದ ಅದ್ರ ಮೂಲಕ ಹಿಡಿತಾರೆ ಅಂತಕ್ಕಂಥದ್ದನ್ನ ನೋಡಿದ್ವಿ.
ಮಾಜಿ ಸಿಎಂ ಎಚ್ಡಿಕೆ ತಿಮಿಂಗಲ ಹೇಳಿಕೆಗೆ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ತಿಮಿಂಗಲ ಯಾರು ಅಂತ ಎಚ್ಡಿಕೆಗೆ ಗೊತ್ತಿದೆ. ತಿಮಿಂಗಲ ಬಗ್ಗೆ ಗೊತ್ತಿದ್ರೆ ಎಚ್ಡಿಕೆ ಎಸ್ಐಟಿಗೆ ಹೇಳಿ, ಅಲ್ಲಿಗೆ ಮುಗಿದೋಗುತ್ತೆ. ಆದ್ರೆ ತಿಮಿಂಗಲ ಬಗ್ಗೆ ಹೇಳದೇ ಇರೋದು ದೊಡ್ಡ ತಪ್ಪಲ್ವಾ ಅಂತ ಎಚ್ಡಿಕೆಗೆ ಗೃಹ ಸಚಿವ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ.
ಪ್ರತಿಯೊಬ್ಬರು ಅದೇ ಗೊತ್ತಿದ್ರೆ ಹೇಳ್ಬೋದಲ್ಲ, ಹೇಳಿಬಿಟ್ರೆ ಮುಗ್ದೇ ಹೋಗ್ತದೆ. ತಿಮಿಂಗಿಲ ಯಾರು ಅಂತ ಅವರೇ ಹೇಳಿಬಿಟ್ರೆ ಇದೆಲ್ಲ ಮುಗ್ದೇ ಹೋಗುತ್ತೆ. ಗೊತ್ತಿದ್ರೆ ಅವ್ರಿಗೆ ತಿಮಿಂಗಿಲ ಇದ್ದಾರೆ ಅಂತ ಗೊತ್ತಿದೆ ಅವರಿಗೆ, ಅದನ್ನ ಹೇಳದೇ ಇರೋದೇ ದೊಡ್ಡ ತಪ್ಪಲ್ವಾ? ಹೇಳಬೇಕು, ಹೇಳಿದರೆ ಭಾಳ ಒಳ್ಳೆಯದು.
ಪೆನ್ಡ್ರೈವ್ ಪ್ರಕರಣ ಸಂಬಂಧ ಸಾಹಿತಿಗಳು ಬೇಸರವನ್ನು ವ್ಯಕ್ತಪಡಿಸಿದ್ದು, ಈ ವಿಚಾರದ ಬಗ್ಗೆ ಸಾಹಿತಿಗಳು ಬರೆದಂತ ಪತ್ರವನ್ನ ಗಂಭೀರವಾಗಿ ಪರಿಗಣಿಸ್ತೇವೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಸಿಎಂಗೆ ಪತ್ರ ಬರೆದಿದ್ದಾರೆ, ತರಿಸ್ಕೊಂಡು ನೋಡ್ತೇನೆ, ಸಾಹಿತಿಗಳು ಉಲ್ಲೇಖ ಮಾಡಿದ್ದನ್ನ ಎಸ್ಐಟಿ ಪರಿಗಣಿಸುತ್ತೆ ಅಂತ ಪರಮೇಶ್ವರ್ ಹೇಳಿದ್ದಾರೆ.
ಸಾಹಿತಿಗಳು ಬರೆದಿರ್ತಕ್ಕಂಥ ಪತ್ರವನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತೇವೆ. ಯಾಕೆಂದರೆ ಅವರಿಗೆ ಸಮಾಜದ ಕಳಕಳಿ ಇರ್ತಕ್ಕಂಥವರು, ಅನೇಕ ವಿಷಯಗಳನ್ನು ಅವರು ಪ್ರತಿನಿತ್ಯ ಗಮನಿಸ್ತಾ ಇರ್ತಾರೆ. ಅಂಥವರ ಅಭಿಪ್ರಾಯಗಳನ್ನು ಭಾಳ ಗಂಭೀರವಾಗಿ ಸರ್ಕಾರ ತಗೊಳ್ಳುತ್ತೆ. ನಾನು ಪತ್ರವನ್ನು ನೋಡಿಲ್ಲ, ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಅದನ್ನು ನಾನು ಕೂಡ ಮುಖ್ಯಮಂತ್ರಿಗಳಿಂದ ತೆಗೆದುಕೊಂಡು ನೋಡ್ತೇನೆ, ಏನು ಹೋಲ್ ಕಾಂಟೆಕ್ಸ್ಟ್ ಏನು ಅಂತ. ನಾವು ಈ ಪ್ರಕರಣವನ್ನೇ ಭಾಳ ಗಂಭೀರವಾಗಿ ಪರಿಗಣಿಸಿದ್ದೇವೆ. ಅದರಿಂದ ಅವರು ನಮ್ಗೆ ಹೇಳಿರ್ತಕ್ಕಂಥದ್ದು ಇನ್ನೂ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟ ಹಾಗಾಗುತ್ತೆ. ಹಾಗಾಗಿ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತೇವೆ.
ಇನ್ನು ಸಾಹಿತಿ ಡಾಕ್ಟರ್ ವಿಜಯ ಕೂಡ ಸಿಎಂಗೆ ಪತ್ರ ಬರೆದಿದ್ದಾರೆ. ಈ ಬಗ್ಗೆ ನ್ಯೂಸ್ 18ಗೆ ಸಾಹಿತಿ ವಿಜಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಿಎಂ ಯಾವ ಪಬ್ಲಿಕ್ ಸಭೆಗೆ ಹೋದ್ರೂ ಕೂಡ ಬಿಡೋದಿಲ್ಲ, ಅವರನ್ನ ನಿಂತು ಕೇಳ್ತೇವೆ. ಈ ಪ್ರಕರಣ ಸಂಬಂಧ ನಿರಂತರ ಹೋರಾಟ ಮಾಡ್ತೇವೆ. ದೇವೇಗೌಡರ ಕುಟುಂಬದಿಂದ ಇದನ್ನ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ಈತ ಚಿಕ್ಕ ಹುಡುಗ, ಈತನಿಂದ ನಿರೀಕ್ಷೆ ಮಾಡಿರ್ಲಿಲ್ಲ. ತಾಯಿ ಮಗಳು ಅನ್ನುವ ಸಂಬಂಧವೇ ಇಲ್ವಾ ಅಂತ ಸಾಹಿತಿ ಡಾಕ್ಟರ್ ವಿಜಯ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ.
ತುಂಬ ದೊಡ್ಡ ಆಘಾತ ಮತ್ತು ನಾನು ನಿರೀಕ್ಷೆ ಮಾಡಿರಲಿಲ್ಲ ದೇವೇಗೌಡರ ಕುಟುಂಬದಿಂದ ಇದನ್ನು. ಬಹಳ ಮಿಗಿಲಾಗಿ ಅವನ ಕೈಗೆ ಸಿಕ್ಕು ಸಂತ್ರಸ್ತರಾಗಿರುವ ಮಹಿಳೆಯರ ಬಗ್ಗೆ ನನಗೆ ತುಂಬ ಸಂಕಟ ಅನಿಸುತ್ತೆ. ನಾನು ಕಂಡಿದ್ದು ಅದೇನೆ, ನಾಳೆ ಆ ಮಕ್ಕಳು ಹೇಗೆ ಹೊರಗಡೆ ಮುಖ ತೋರಿಸ್ತಾರೆ? ತಾಯಿ ಮಗಳನ್ನೇ ಬಿಡದೆ ಹೋದರೆ ಇದೆಂಥ ಕಠಿಣವಾದ ಮನಸ್ಸು. ಅಲ್ಲಿ ಏನೂ ಇಲ್ವಾ, ಆ ಮನಸ್ಸಿನಲ್ಲಿ ಏನೂ ಇಲ್ವಾ? ಅದೇನು ಕಗ್ಗಂಟ, ಅದೇನು ಹೃದಯವೇ ಇಲ್ಲದಂಥ ಬದುಕ. ಆದರೆ ಎಷ್ಟಂತೂ ನಿಜ, ನಾವು ಕೊನೆಯವರೆಗೆ ಆ ಹೆಣ್ಮಕ್ಕಳ ಸಲುವಾಗಿ ಹೋರಾಟ ಮಾಡ್ತೀವಿ. ನೋಡೋಣ CM ಏನು ಹೇಳ್ತಾರೆ ಇದಕ್ಕೆ ಅಂತ. ನಾನು ಇವತ್ತು ಸಂಜೆ ಬೇರೆ ಒಂದು ಕಾರಣಕ್ಕೆ ಭೇಟಿ ಆಗ್ತಾ ಇದ್ದೀನಿ, ಅಲ್ಲೂ ಪ್ರಸ್ತಾಪ ಮಾಡ್ತೀನಿ. ಅಲ್ಲಿ ನಾವು ಎಲ್ಲಿ ಅವರು ಸಿಕ್ಕರೂ ಬಿಡೋದಿಲ್ಲ. ಅವ್ರು ಇನ್ಮೇಲೆ ಯಾವ ಸಭೆ, ಪಬ್ಲಿಕ್ ಸಭೆಗೆ ಹೋದರೂ ನಾವು ಹೋಗಿ ನಿಂತ್ಕೊಂಡು ಕೇಳೋರೆ, ಏನು ಮಾಡಿದ್ರಿ ಅಂತ ಕೇಳ್ತೀವಿ.
ಪ್ರಧಾನಿ ಮೋದಿ ಮುಸ್ಲಿಂ ಹೇಳಿಕೆ ಬಗ್ಗೆ ಭಾರಿ ಚರ್ಚೆ ನಡೀತಾ ಇದೆ. ಮುಸಲ್ಮಾನರು ನನ್ನನ್ನ ಇಷ್ಟಪಟ್ಟರೆ ವಿವಾದ ಮಾಡ್ತಾರೆ. ಹಬ್ಬದಂದು ಮುಸ್ಲಿಮರು ಆಹಾರ ತರ್ತಿದ್ರು, ನಾನು ಮೊಹರಂ ಮೆರವಣಿಗೆಯಲ್ಲಿ ಪಾಲ್ಗೊಳ್ತಿದ್ದೆ. 2002ರ ಗೋಧ್ರಾ ಘಟನೆ ಬಳಿಕ ನನ್ನನ್ನ ಕಳಂಕಿತಗೊಳಿಸಲಾಗಿದೆ ಅಂತ ನ್ಯೂಸ್ 18ನ ವಿಶೇಷ ಸಂದರ್ಶನದಲ್ಲಿ ಪ್ರಧಾನಿ ಮೋದಿ ಹೇಳಿದ್ದಾರೆ. ನಾನು ವೋಟ್ ಬ್ಯಾಂಕ್ಗೆ ಕೆಲಸ ಮಾಡೋದಿಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ನಲ್ಲಿ ವಿಶ್ವಾಸ ಇದೆ, ನಾನು ಹಿಂದೂ ಮುಸ್ಲಿಂ ತಾರತಮ್ಯ ಮಾಡಲ್ಲ ಅಂತ ಮೋದಿ ಹೇಳಿದ್ದಾರೆ. ಒಂದು ವೇಳೆ ಹಿಂದೂ ಮುಸ್ಲಿಂ ತಾರತಮ್ಯ ಮಾಡಿದ್ರೆ ರಾಜಕೀಯ ನಿವೃತ್ತಿ ಪಡಿತೇನೆ, ಮುಸ್ಲಿಮರಿಗೆ ಹೆಚ್ಚು ಮಕ್ಕಳು ಅಂತ ನಾನು ಹೇಳಿಲ್ಲ ಅಂದಿದ್ದಾರೆ. ಇನ್ನು ಮೋದಿ ಮುಸ್ಲಿಂ ಹೇಳಿಕೆಗೆ ಮಲ್ಲಿಕಾರ್ಜುನ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಮೋದಿ ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, 10 ವರ್ಷಗಳಲ್ಲಿ ಮೋದಿ ಮಾಡಿರೋದಾದ್ರೂ ಏನು ಅಂತ ಖರ್ಗೆ ಪ್ರಶ್ನಿಸಿದ್ದಾರೆ.
रहे हैं कि हम एक कार्यक्रम कर रहे हैं मोदी जी, News18 India का वो कार्यक्रम है मोदी वतन मुसलमान। हम ज्यादातर उन जगहों पर जाते हैं जहां पर मुस्लिम मतदाता भारी संख्या में है। पहले आलम अलग था और आज की तारीख में मैं आपको पूरी गंभीरता से और संजीदगी से कह सकती हूँ कि ऐसे ऐसे मुसलमान आगे आते हैं जो आपके लिए जान दे सकते हैं। और एक उनका वाक्य है, ना दूरी है ना खाई है, मोदी हमारा भाई है। बड़ा जोर शोर से ऐसे करते हुए नजर आते हैं। बावजूद उसके आप उस धारणा को तोड़ने में क्या नाकामयाब रहे हैं कि मोदी मुसलमानों का नहीं है?
जहाँ तक मोदी का सवाल है, तो मैं स्कूल में, एक तो मेरा जो घर है ना, मेरे अगल बगल में सारे मुस्लिम परिवार हैं, तो हमारे घर में ईद भी मनती थी, हमारे घर में और भी त्यौहार होते थे। मेरे घर में ईद के दिन खुद का खाना नहीं पकता था, सारे मुस्लिम परिवारों से मेरे यहाँ खाना आ जाता था। 2002 के बाद मेरी छवि बहुत खराब हो गई, खराब कर दी गई गोधरा के बाद।
आपने मुसलमानों का जब जिक्र किया तो घुसपैठिया, ज्यादा बच्चा पैदा करने वाला, इसकी क्या जरूरत आन पड़ी थी?
मैं हैरान हूँ जी, ये किसने आपको कहा कि जब ज़्यादा बच्चों की बात होती है तो सिर्फ मुसलमान का नाम जोड़ देते हैं?
क्यों मुसलमान के साथ अन्याय करते हैं आप? हमारे यहाँ गरीब परिवारों में भी ये हाल है जी।
तो आप कह रहे हैं मुसलमान अलग था, ज्यादा बच्चा पैदा करने वाला अलग था।
मैंने न हिंदू कहा है न मुसलमान कहा है। मैंने कहा है कि भाई आप उतने बच्चे हो जिसका आप लालन पालन कर सको, सरकार को करना पड़े ऐसी स्थिति मत करो।
इस बार मुसलमान आपको वोट देगा, आपको उनके वोट की चाहत है।
मैं ये मानता हूं कि मेरे देश के लोग मुझे वोट देंगे। मैं जिस दिन हिंदू मुसलमान करूंगा ना, उस दिन मैं सार्वजनिक जीवन में रहने योग्य नहीं रहूंगा और मैं हिंदू मुसलमान नहीं करूंगा। ये मेरा संकल्प है।
आपको कुछ कहना है, वोट लेना है तो आपके काम पे वोट लो ना। मैंने ये किया, जैसा कि जवाहरलाल नेहरू जी ने बड़े बड़े पब्लिक सेक्टर्स बनाए, HMT, HAL, BEL, BHEL, ये सारे बनाए और उससे लाखों लोगों को एम्प्लॉयमेंट मिला। बड़े बड़े बांध बनवाए जिससे हमारा हरी क्रांति इस देश में आ गई। ये काम बताकर आप लोग सिर्फ मैं वो हूं, आज कुछ सुना मैं गरीब माँ का बेटा हूं, ऐसा कुछ बोल रहे थे। एक टीवी को संदर्शन कर रहे थे तो उसमें बोल रहे थे, लेकिन उनको ज्यादा दिखाते थे, टीवी वाले को जो क्वेश्चन पूछते हैं उनको कम दिखाते थे। तो वो आमने सामने हुआ कि नहीं मुझे मालूम नहीं, लेकिन ये तो हुआ दिख रहा था। तो ये चीजें वो खुद बोलते हैं, लेकिन अपने लोगों को सुधारने के लिए देखो भाई ये गरीबों के खिलाफ है, आप बात मत करो, नहीं तो पार्टी से बाहर जाओ। अगर आरएसएस भी कहती है तो तुम्हारी मदद मुझे नहीं होना चाहिए, मुझे देश इंपॉर्टेंट है, सब मिलकर चलना इंपॉर्टेंट है।
ಇವತ್ತು ಡಿಸಿಎಂ ಡಿಕೆ ಶಿವಕುಮಾರ್ಗೆ 62ನೇ ಹುಟ್ಟುಹಬ್ಬ. ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವಂತಹ ಡಿಕೆಶಿಗೆ ಸಿಎಂ ಸಿದ್ದರಾಮಯ್ಯ ಶುಭ ಹಾರೈಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ಸಿಎಂ ಡಿಕೆಶಿ ಹೆಗಲ ಮೇಲೆ ಕೈ ಹಾಕಿರುವ ಫೋಟೋ ಅಪ್ಲೋಡ್ ಮಾಡಿ ಶುಭಾಶಯ ತಿಳಿಸಿದ್ದಾರೆ. ನನ್ನ ಆತ್ಮೀಯ ಸ್ನೇಹಿತ ಮತ್ತು ಸಹೋದ್ಯೋಗಿಗೆ ಜನ್ಮದಿನದ ಶುಭಾಶಯಗಳು. ನಿಮ್ಮ ಸಮರ್ಪಣೆ, ಕೌಶಲ್ಯಗಳು ಮತ್ತು ನಮ್ಮ ಅಚಲವಾದಂತಹ ಬದ್ಧತೆ ಯಾವಾಗಲೂ ಕೂಡ ಎದ್ದು ಕಾಣುತ್ತೆ. ನೀವು ಅದೇ ಉತ್ಸಾಹ ಮತ್ತು ಶಕ್ತಿಯೊಂದಿಗೆ ಮುನ್ನಡೆಸುವುದನ್ನ ಬಯಸುತ್ತೇನೆ. ನಿಮಗೆ ಯಶಸ್ಸು ಮತ್ತು ಸಂತೋಷ ತುಂಬಿರಲಿ ಅಂತ ಹಾರೈಸ್ತೇನೆ ಅಂತ ವಿಶ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ಮೈಸೂರಿನ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣಾ ಅಖಾಡ ರಂಗೇರಿದೆ. ಬಿಜೆಪಿ ಅಭ್ಯರ್ಥಿ ಸಿ ನಿಂಗರಾಜ್ ಗೌಡ ನಾಮಪತ್ರ ಸಲ್ಲಿಸಿದ್ದಾರೆ. ಮೈಸೂರು ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ಬೆಂಬಲಿಗರೊಂದಿಗೆ ತೆರಳಿ ನಾಮಪತ್ರ ಸಲ್ಲಿಸಿದ್ದಾರೆ. ಬಿ ಫಾರಂ ಇಲ್ಲದೆ ನಿಂಗರಾಜ್ ಗೌಡ ನಾಮಪತ್ರವನ್ನ ಸಲ್ಲಿಸಿದ್ದಾರೆ.
ರಾಜ್ಯ ಸರ್ಕಾರ ಪತನದ ಕುರಿತು ಏಕನಾಥ್ ಶಿಂದೆ ಹೇಳಿಕೆ ವಿಚಾರವಾಗಿ ಮಾಜಿ ಸಚಿವ ಸುನಿಲ್ ಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸರ್ಕಾರ ಅಭದ್ರಗೊಳಿಸುವ ಕಾರ್ಯವನ್ನ ಬಿಜೆಪಿ ಮಾಡಲ್ಲ, ಕಾಂಗ್ರೆಸ್ ನಾಯಕತ್ವದಲ್ಲಿ ಗೊಂದಲ ಉಂಟಾಗಿದೆ, ಅವರದ್ದೇ ಅಸಮಾಧಾನದಿಂದ ಸರ್ಕಾರ ಪತನ ಆಗಬಹುದು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನಡುವೆ ಮತ್ತೆ ಸಿಎಂ ವಾರ್ ಆರಂಭವಾಗಿದೆ ಅಂತ ಸುನಿಲ್ ಕುಮಾರ್ ಹೇಳಿದ್ದಾರೆ.
ಲೋಕಸಭೆ ಚುನಾವಣೆಯ ಮತದಾನದ ಬಳಿಕ ಮೊದಲ ಬಾರಿಗೆ ಹಾವೇರಿ ಜಿಲ್ಲಾ ಕಚೇರಿಗೆ ಬಿಜೆಪಿ ಅಭ್ಯರ್ಥಿ ಬೊಮ್ಮಾಯಿ ಭೇಟಿ ಕೊಟ್ಟಿದ್ದಾರೆ. ಪಕ್ಷದ ಕೇಂದ್ರ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಸಭೆಯನ್ನ ನಡೆಸಿದ್ರು. ನಿಷ್ಠೆಯಿಂದ ಚುನಾವಣೆ ಮಾಡಿದ್ದೀರಿ, ಇದರ ಕ್ರೆಡಿಟ್ ನಿಮಗೆ ಹಾಗೂ ಮೋದಿ ಅವರಿಗೆ ಸಲ್ಲಬೇಕು ಅಂತ ಬಿಜೆಪಿಯ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತರಿಗೆ ಬೊಮ್ಮಾಯಿ ಅಭಿನಂದನೆ ಸಲ್ಲಿಸಿದ್ದಾರೆ.
ಗೃಹ ಸಚಿವಾಲಯ ಇವತ್ತು ಪೌರತ್ವ ತಿದ್ದುಪಡಿ ಕಾಯ್ದೆಯಡಿ 14 ಜನರಿಗೆ ಪೌರತ್ವ ಪ್ರಮಾಣ ಪತ್ರವನ್ನು ಹಸ್ತಾಂತರಿಸಿದೆ. 2024ರ ಪೌರತ್ವ ತಿದ್ದುಪಡಿ ನಿಯಮಗಳ ಅಧಿಸೂಚನೆಯ ನಂತರ ಮೊದಲ ಬಾರಿ ಈ ಪ್ರಮಾಣ ಪತ್ರವನ್ನು ಹಸ್ತಾಂತರಿಸಲಾಗಿದೆ ಅಂತ ಗೃಹ ಇಲಾಖೆ ತಿಳಿಸಿದೆ. ಕೇಂದ್ರ ಗೃಹ ಕಾರ್ಯದರ್ಶಿ ಅಜಯ್ ಕುಮಾರ್ ಭಲ್ಲಾ ಕೆಲವು ಅರ್ಜಿದಾರರಿಗೆ ಪೌರತ್ವ ಪ್ರಮಾಣ ಪತ್ರಗಳನ್ನು ನವದೆಹಲಿಯಲ್ಲಿ ಹಸ್ತಾಂತರಿಸಿ ಅಭಿನಂದಿಸಿದರು.
ಬೆಂಗಳೂರಿನ ರಸ್ತೆ ಬದಿಯ ಕಸದ ಬಗ್ಗೆ ಬಯೋಕಾನ್ ಮುಖ್ಯಸ್ಥೆ ಕಿರಣ್ ಮಜುಂದಾರ್ ಶಾ ಬೇಸರ ವ್ಯಕ್ತಪಡಿಸಿದ್ದಾರೆ. ನಗರದ ಔಟರ್ ರಿಂಗ್ ರಸ್ತೆಯಲ್ಲಿನ ರಾಶಿ ರಾಶಿ ಕಸದ ವಿಡಿಯೋವನ್ನ ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿರುವ ಕಿರಣ್ ಮಜುಂದಾರ್ ಶಾ ಬೆಂಗಳೂರು ಸ್ಮಾರ್ಟ್ ಸಿಟಿ ಅಲ್ಲ, ಗಾರ್ಬೇಜ್ ಸಿಟಿ ಅಂತ ಟೀಕಿಸಿದ್ದಾರೆ. ಕಸದಿಂದ ತುಂಬಿದ ರಸ್ತೆ ಅಸಹ್ಯಕರವಾಗಿದೆ. ಮಳೆ, ಡೆಂಗಿ ಮಧ್ಯೆ ರಸ್ತೆಯಲ್ಲಿ ಕಸದ ರಾಶಿ ಅಂತ ಹೇಳಿ ಪಾಲಿಕೆ ಅಧಿಕಾರಿಗಳಿಗೆ ಪೋಸ್ಟ್ ಅನ್ನ ಟ್ಯಾಗ್ ಮಾಡಿದ್ದಾರೆ.
ಸರ್ಕಾರಿ ಉದ್ಯೋಗ ಕೊಡಿಸುವುದಾಗಿ ಸರ್ಕಾರಿ ಅಧಿಕಾರಿಗೆ ಲಕ್ಷ ಲಕ್ಷ ವಂಚಿಸಿರುವ ಘಟನೆ ಬೆಂಗಳೂರಲ್ಲಿ ನಡೆದಿದೆ. ಬೆಂಗಳೂರಿನ ಸಿಐಡಿ ಘಟಕದಲ್ಲಿ ಸೆಕ್ಷನ್ ಸೂಪರಿಂಟೆಂಡೆಂಟ್ ಆಗಿದ್ದಂತಹ ಸುನೀತಾ ಬಿಎಸ್ ರಾಮಚಂದ್ರ ಭಟ್ನನ್ನ ವಿಜಯನಗರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಚಿಕ್ಕಮಗಳೂರಿನ ಕಲ್ಯಾಣ ನಗರದ ನಿವಾಸಿ ಸುನಿಲ್ ಎನ್ನುವವರಿಗೆ ಕೆಪಿಎಸ್ಸಿ ಮೂಲಕ ಪಿಡಬ್ಲ್ಯೂಡಿ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ ಹುದ್ದೆ ಕೊಡಿಸುವುದಾಗಿ ಅನಿತಾ ಹಂತ ಹಂತವಾಗಿ 40 ಲಕ್ಷ ರೂಪಾಯಿ ಹಣ ಪಡೆದಿದ್ರು ಅನ್ನುವಂಥ ಮಾಹಿತಿ ಸಿಕ್ಕಿದೆ. ರಾಜ್ಯದಲ್ಲಿ ಡೆಂಘಿ ಹೆಚ್ಚಳ ಹಿನ್ನೆಲೆ ಆರೋಗ್ಯ ಇಲಾಖೆಯಿಂದ ಅಲರ್ಟ್ ಆಗಿದೆ. ಡೆಂಘಿ ಕಂಟ್ರೋಲ್ಗೆ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಮುಂಜಾಗ್ರತಾ ಕ್ರಮಕ್ಕೆ ಆರೋಗ್ಯ ಇಲಾಖೆ ಸೂಚನೆ ಕೊಟ್ಟಿದೆ. ರಾಜ್ಯದಲ್ಲಿ ಈವರೆಗೂ 2877 ಡೆಂಘಿ ಪ್ರಕರಣ ಪತ್ತೆಯಾಗಿವೆ.
ಕೊಡಗಿನಲ್ಲಿ ಕಾಡಾನೆ ಹಾವಳಿ ಹೆಚ್ಚಾಗಿದ್ದು ಜನರ ನಿದ್ದೆಗೆಡಿಸಿದ ಪುಂಡಾನೆಯನ್ನ ಕೊನೆಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಬಂಧಿಸಿದ್ದಾರೆ. ಸಿದ್ದಾಪುರ ಸಮೀಪದ ಮಠದ ಕಾಫಿ ತೋಟದಲ್ಲಿ ಮಹಿಳೆಯನ್ನ ಬಲಿ ಪಡೆದಿದ್ದು ದಕ್ಷ ಹೆಸರಿನ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ.
ಬಾಲಿವುಡ್ನ ಡ್ಯಾನ್ಸಿಂಗ್ ಡಾಲ್ ಅಂತಾನೆ ಕರೆಸಿಕೊಳ್ಳುವಂತಹ ಮಾಧುರಿ ದೀಕ್ಷಿತ್ಗೆ ಹುಟ್ಟುಹಬ್ಬದ ಸಂಭ್ರಮ. ಏಕ್ ದೋ ತೀನ್ ಹಾಡಿನ ಮೂಲಕ ಡ್ಯಾನ್ಸ್ಗೆ ಐಡಲ್ ಆದಂತಹ ಎವರ್ ಗ್ರೀನ್ ಸುಂದರಿಗೆ ಅಭಿಮಾನಿಗಳು ಬರ್ತ್ಡೇ ವಿಶ್ ಮಾಡಿದ್ದಾರೆ.
ಕಾರ್ತಿಕ್ ಆರ್ಯನ್ ನಟನೆಯಲ್ಲಿ ಚಂದು ಚಾಂಪಿಯನ್ ಅನ್ನುವ ಸಿನಿಮಾ ಬರ್ತಾ ಇದೆ. ಕಬೀರ್ ಖಾನ್ ನಿರ್ದೇಶನದ ಈ ಸಿನಿಮಾ ಜೂನ್ 14ರಂದು ಪ್ರಪಂಚದಾದ್ಯಂತ ಬಿಡುಗಡೆಯಾಗಲಿದೆ.